ಶೀರ್ಷಿಕೆ ಜಯತು ರಂಗ ವಿಠಲ. ಸಾಹಿತ್ಯ ರಚನೆ ಪಾರ್ವತಿ ಶಾಸ್ತ್ರಿ, ಪುತ್ತೂರು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್, ಉಪ್ಪಂಗಳ. ಪಂಡರಾಪುರದೊಳು ಮೆರೆವ ಪಾಂಡುರಂಗನೇ, ತುಂಡು ಇಟ್ಟಿಗೆಯಲ್ಲಿ ನಿಂತ ಸುಂದರಾಂಗನೇ. ಪಂಡರಾಪುರದೊಳು ಮೆರೆವ ಪಾಂಡುರಂಗನೇ, ತುಂಡು ಇಟ್ಟಿಗೆಯಲ್ಲಿ ನಿಂತ ಸುಂದರಾಂಗನೇ. ಕರಗಾಳಿಹುದು ಕಟಿಯ ಮೇಲೆ ಶಿರದಿ ಮುಕುಟವು, ಜರಿಯ ವಸ್ತ್ರ ರತ್ನ ಹಾರ ಧರಿಸಿ ಶೋಭೆಯೋ. ಕರಗಾಳಿಹುದು ಕಟಿಯ ಮೇಲೆ ಶಿರದಿ ಮುಕುಟವು, ಜರಿಯ ವಸ್ತ್ರ ರತ್ನ ಹಾರ ಧರಿಸಿ ಶೋಭೆಯೋ. ಚರಣ ಕೆರಗಿ ನಮಿಸುತ್ತಿರುವೆ ಪರಮ ಪುರುಷನೇ, ಕರುಣದಿಂದ ಪಾಲಿಸಯ್ಯ ಮುರಳಿ ಲೋಲನೇ. ಚರಣ ಕೆರಗಿ ನಮಿಸುತ್ತಿರುವೆ ಪರಮ ಪುರುಷನೇ, ಕರುಣದಿಂದ ಪಾಲಿಸಯ್ಯ ಮುರಳಿ ಲೋಲನೇ. ಪಂಡರಾಪುರದೊಳು ಮೆರೆವ ಪಾಂಡುರಂಗನೇ, ತುಂಡು ಇಟ್ಟಿಗೆಯಲ್ಲಿ ನಿಂತ ಸುಂದರಾಂಗನೇ. ಶರಣರಾಗಿ ಭಜನೆಯಲ್ಲಿ ನಾವು ತನ್ಮಯ, ಪೊರೆಯೋ ನಮ್ಮನ್ನೆಲ್ಲ ರಂಗ ದೇವ ಚಿನ್ಮಯ. ಶರಣರಾಗಿ ಭಜನೆಯಲ್ಲಿ ನಾವು ತನ್ಮಯ, ಪೊರೆಯೋ ನಮ್ಮನ್ನೆಲ್ಲ ರಂಗ ದೇವ ಚಿನ್ಮಯ. ಜಯತು ಪುಂಡಲೀಕ ವರದ ಭಕ್ತ ವತ್ಸಲ, ಜಯತು ಜಯತು ಪಾಂಡುರಂಗ ಜಯತು ವಿಠಲ. ಜಯತು ಪುಂಡಲೀಕ ವರದ ಭಕ್ತ ವತ್ಸಲ, ಜಯತು ಜಯತು ಪಾಂಡುರಂಗ ಜಯತು ವಿಠಲ. ಪಂಡರಾಪುರದೊಳು ಮೆರೆವ ಪಾಂಡುರಂಗನೇ, ತುಂಡು ಇಟ್ಟಿಗೆಯಲ್ಲಿ ನಿಂತ ಸುಂದರಾಂಗನೇ. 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 ತುಂಡು ಇಟ್ಟಿಗೆಯಲ್ಲಿ ನಿಂತ ಸುಂದರಾಂಗನೇ. ಪಾಂಡುರಂಗನೇ ಸುಂದರಾಂಗನೇ, ಪಾಂಡುರಂಗನೇ ಸುಂದರಾಂಗನೇ.